ನಮಸ್ಕಾರ ಅನ್ವೇಷಕರೇ, ನವರಾತ್ರಿಯ ಶುಭಾಶಯಗಳು. ಎರಡನೆಯ ದಿನದಂದು ದೇವಿಯನ್ನು ಬ್ರಹ್ಮಚಾರಿಣಿಯ ರೂಪದಲ್ಲಿ ಆರಾಧಿಸುತ್ತೇವೆ. ನಮ್ಮ ಇಂದಿನ ವಿಡಿಯೋದಲ್ಲಿ ಸತಿಯು ಶೈಲಪುತ್ರಿಯಾಗಿ ಪುನರ್ಜನ್ಮ ಪಡೆದು ಶಿವನನ್ನು ವರಿಸಲು ತಪಸ್ ತಪಸ್ಸು ಮಾಡುತ್ತಾಳೆ. ಆದರೆ ಶಿವನು ಭೌತಿಕ ಲೋಕದಿಂದ ದೂರವಿದ್ದು ವೈರಾಗ್ಯದಲ್ಲಿ ತೊಡಗಿಸಿಕೊಂಡಿದ್ದನು. ಆದ್ದರಿಂದ ಋಷಿ ನಾರದರ ಸಲಹೆಯನ್ನು ತೆಗೆದು ಶೈಲಪುತ್ರಿಯು ಬ್ರಹ್ಮಚಾರಿಣಿಯಾಗಿ ಗಾ ಗಾಢಕಾಲ ತಪಸ್ಸನ್ನು ಕೈಗೊಂಡ್ ಕೈಗೊಳ್ಳುತ್ತಾಳೆ. ಬ್ರಹ್ಮಚಾರಿಣಿ ಎಂಬ ಪದ ಅದ ಅರ್ಥವೇ ಅವಿವಾಹಿತಳು. ಆಕೆ ಬಿಳಿ ವಸ್ತ್ರವನ್ನು ಉಟ್ಟು ಕೈಯಲ್ಲಿ ಜಪಮಾಲೆ ಮತ್ತು ಕಮಂಡಲವನ್ನು ಹೊಂದಿರುತ್ತಾಳೆ. ಪಾರ್ ಪರ್ವತಗಳಲ್ಲಿ ವಾಸಿಸುತ್ತಾ ಶಿವನಂತೆ ತಪಸ್ಸು, ಯೋಗ ಮತ್ತು ಧ್ಯಾನಗಳಲ್ಲಿ ತೊಡಗಿಸಿಕೊಂಡಳು. ಆ ಸಮಯದಲ್ಲಿ ಪ್ರಕಂಡಾಸುರ ಎಂಬ ದೈತ್ಯನು ತನ್ನ ಲಕ್ಷಾಂತರ ಅಸುರರೊಂದಿಗೆ ದೇವಿಯ ಮೇಲೆ ದಾಳಿ ಮಾಡುತ್ತಾನೆ. ತಪಸ್ಸಿನ ಕೊನೆಯ ಹಂತದಲ್ಲಿದ್ದ ದೇವಿಯು ತನ್ನನ್ನು ರಕ್ಷಿಸಲು ಅಸಮರ್ಥಳಾದಳು. ಇದನ್ನು ಕಂಡು ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಿಯರು ಸಹಾಯಕ್ಕೆ ಬಂದರು. ಆದರೆ ಅವರು ಸಹ ಅಸುರರ ಸಂಖ್ಯೆಯಿಂದ ಸೋಲಲು ಸೋಲುವ ಸ್ಥಿತಿಗೆ ತಲುಪಿದರು. ಅನೇಕ ದಿನಗಳ ಯುದ್ಧದ ನಂತರ ಏಕಾಏಕಿ ದೇವಿಯ ಪಕ್ಕದಲ್ಲಿದ್ದ ಕಮಂಡಲ ಕೆಳಗೆ ಬಿದ್ದು ಅದರಿಂದ ಮಹಾಪ್ರವಾಹವು ಉಂಟಾಯಿತು. ಆ ಪ್ರವಾಹದಲ್ಲಿ ಅಸಂಖ್ಯಾತ ಅಸುರರು ಕೊಚ್ಚಿ ಹೋದರು. ಕೊನೆಗೆ ದೇವಿ ತನ್ನ ಕಣ್ಣುಗಳನ್ನು ತೆರೆದು ಅವುಗಳಿಂದ ಹೊರಬಂದ ಅಗ್ನಿಜ್ವಾಲೆಯಲ್ಲಿ ಪ್ರಕಂಡಾಸುರನು ಭಸ್ಮವಾಗಿ ನಾಶವಾದನು. ಅಂತಿಮವಾಗಿ ಶಿವನು ಬ್ರಹ್ಮಚಾರಿಯಾಗಿ ವೇಷ ಧರಿಸಿ ದೇವಿಯ ಮುಂದೆ ಪ್ರತ್ಯಕ್ಷನಾದನು. ಅವಳ ಭಕ್ತಿ ಮತ್ತು ಜ್ಞಾನವನ್ನು ಪರೀಕ್ಷಿಸಲು ಕಠಿಣ ಪ್ರಶ್ನೆಗಳನ್ನು ಕೇಳಿದನು. ದೇವಿಯು ಅವುಗ ಅವುಗಳೆಲ್ಲವನ್ನು ಸರಿಯಾಗಿ ಉತ್ತರಿಸಿದಳು. ಅವಳ ಜ್ಞಾನ ಮತ್ತು ಸೌಂದರ್ಯದಿಂದ ಆಕರ್ಷಿತನಾದ ಬ್ರಹ್ಮಚಾರಿಯು ಆಕೆಗೆ ವಿವಾಹ ಪ್ರಸ್ತಾಪನವನ್ನು ಮುಂದಿಟ್ಟನು. ತಕ್ಷಣವೇ ದೇವಿ ಆತನೇ ಶಿವನೆಂದು ಅರಿತು ಶಿವನು ತನ್ನ ನಿಜ ಸ್ವರೂಪದಲ್ಲಿ ಪ್ರತ್ಯಕ್ಷನಾಗಲು ಕೇಳಿಕೊಳ್ಳುತ್ತಾಳೆ. ಮಾ ಬ್ರಹ್ಮಚಾರಿಣಿಯ ಆರಾಧನೆ ನವರಾತ್ರಿಯ ಎರಡನೆಯ ದಿನದಲ್ಲಿ ನಡೆಯುತ್ತದೆ. ಆಕೆಯ ಕೃಪೆಯಿಂದ ಭಕ್ತರ ಸ್ವಾಧಿಷ್ಠಾನ ಚಕ್ರವನ್ನು ಜಾಗೃತಿಗೊಳಿಸಿಕೊಳ್ಳಬಹುದು. ಇದರಿಂದ ಶಿಸ್ತು, ತಪಸ್ಸು, ಆಸೆಗಳ ನಿಯಂತ್ರಣ ಮತ್ತು ಆತ್ಮ ಆತ್ಮಬಲ ಲಭಿಸುತ್ತದೆ. ದೇವಿಯ ಮೂಲ ಮಂತ್ರ ಓಂ ದೇವಿ ಬ್ರಹ್ಮಚಾರಿಣಿಯೇ ನಮಃ ಮತ್ತು ಸ್ತೋತ್ರ ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ದೇವಿಯ ಆಶೀರ್ವಾದದಿಂದ ಭಕ್ತರಿಗೆ ಶಾಂತಿ, ಶುದ್ಧತೆ ಮತ್ತು ಆಧ್ಯಾತ್ಮಿಕ ಜಯ ದೊರೆಯುತ್ತದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮೂರನೇ ರೂಪವಾದ ಚಂದ್ರಘಂಟೆಯ ದೇವಿಯ ಬಗ್ಗೆ ತಿಳಿಯೋಣ. ಧನ್ಯವಾದಗಳು ಅನ್ವೇಷಕರೇ.